ನಮಸ್ಕಾರ ಗೆಳೆಯರೇ, D Boss ಅವರು ಅರೆಸ್ಟ್ ಆದ ನಂತರ ಅವರ ಡೆವಿಲ್ ಚಿತ್ರದ ಕ್ರೇಜ್ ಹೆಚ್ಚಾಗ್ತಾ ಇದೆ. ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾನ 100 ದಿನಗಳ ಕಾಲ ಓಡಿಸುತ್ತೇವೆ ಅಂತ ಹೇಳಿಕೊಂಡಿದ್ದಾರೆ. ಕ್ರಾಂತಿ ಚಿತ್ರದ ರೀತಿ ಯಾವ ಬೆಂಬಲ ಇಲ್ಲದಿದ್ದರೂ ಕೂಡ ನಾವು ಈ ಸಿನಿಮಾನ ಗೆಲ್ಲಿಸುತ್ತೇವೆ ಅಂತ ತಿಳಿಸುತ್ತಿದ್ದಾರೆ. D Boss ಸಿನಿಮಾ ಅಂದರೆ ಆ ರೀತಿ ಇರುತ್ತೆ. ಕೋಟಿಗಟ್ಟಲೆ ಅಭಿಮಾನಿಗಳು ಅವರ ಸಿನಿಮಾಗೋಸ್ಕರ ಕಾಯ್ತಾ ಇರ್ತಾರೆ ಹಾಗೂ ಎಲ್ಲ ಕಡೆಗಳಲ್ಲಿ ಅವರ ಕಟೌಟ್ಗಳನ್ನು ಹಾಕಿ ಪಟಾಕಿ ಹೊಡಿತಾರೆ. ಈ ಸಿನಿಮಾದಲ್ಲಿ D Boss ಅವರ ಲುಕ್ ತುಂಬಾನೇ ಸ್ಪೆಷಲ್ ಆಗಿದೆ. ಈ ಸಿನಿಮಾ ಬೇರೆ ಲೆವೆಲಲ್ಲಿದೆ ಅಂತ ಮಾತಾಡ್ತಿದ್ದಾರೆ. ಇಡೀ ಕರ್ನಾಟಕ ಈ ಸಿನಿಮಾಗೋಸ್ಕರ ಕಾಯ್ತಾ ಇದ್ದಾರೆ. ಇದೇ ಟೈಮಲ್ಲಿ ತಮಿಳುನಾಡಿನಲ್ಲಿ ಹೊಸ ಪಕ್ಷ ಕಟ್ಟಿರುವ ತಳಪತಿ ವಿಜಯ್ ಅವರು ಒಂದು ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನು ಕೇಳಿದ್ರೆ ಎಲ್ಲ D Boss ಅಭಿಮಾನಿಗಳು ಖುಷಿಯಾಗೋದು ಖಚಿತ. ನನ್ನ ಪಕ್ಷಕ್ಕೆ D Boss ಅವರು ಬರೋದಾದ್ರೆ ಎಷ್ಟು ದುಡ್ಡು ಬೇಕಾದರೂ ಕೊಡ್ತೀನಿ ಅಂತ ವಿಜಯ್ ತಳಪತಿಯವರು ಹೇಳಿದ್ದಾರೆ. ವಿಜಯ್ ತಳಪತಿಯವರಿಗೂ ಕೂಡ D Boss ಅವರ ಕ್ರೇಜ್ ಯಾವ ರೇಂಜ್ಗೆ ಇದೆ ಅಂತ ಗೊತ್ತಿದೆ. ಈ ಸ್ಟೇಟ್ಮೆಂಟ್ನಲ್ಲೇ ನಾವು ತಿಳ್ಕೋಬೋದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ನೀವು D Boss ಅಭಿಮಾನಿ ಆಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.